Prathap ಅವರ ಮನೆಗೆ ಸಂಗೀತ ಅವರು ಬರಲಿದ್ದಾರೆ. ಏನಕ್ಕೆ ಅಂದ್ರೆ ಸಂಗೀತ ಮತ್ತು Prathap ಎಷ್ಟು ಉತ್ತಮವಾದಂತಹ ಒಡನಾಟ ಬಾಂಧವ್ಯ ಇಟ್ಕೊಂಡಿದ್ರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸಂಗೀತ ಅವರು ಅಂದ್ರೆ Prathap ಅವ್ರಿಗೂ ಕೂಡ ತುಂಬಾನೇ ಇಷ್ಟ. ದೀದಿ ಅಂತ ತುಂಬಾನೇ ಪ್ರೀತಿಯಿಂದ ಬಿಗ್ ಬಾಸ್ ಮನೆ ಒಳಗಡೆ ಕರೀತಾ ಇದ್ರು. ಅದೇ ರೀತಿ ಆಚೆ ಬಂದ ಮೇಲೆ ತುಂಬಾ ದಿವಸಗಳಾಯ್ತು ಮೀಟ್ ಮಾಡಕ್ಕಾಗಿಲ್ಲ. ಹೀಗಾಗಿ Prathap ಅವರನ್ನ ಮೀಟ್ ಮಾಡೋಕ್ಕೆ ಡೈರೆಕ್ಟ್ ಮನೆಗೆನೆ ಎಂಟ್ರಿ ಕೊಡ್ತಾ ಇದ್ದಾರೆ ಸಂಗೀತ ಅವರು. ಸಂಗೀತ ಅವರ ಜೊತೆ ಉತ್ತಮವಾದಂತಹ ಒಡನಾಟ ಈಗಲೂ ಕೂಡ ಇಟ್ಕೊಂಡಿದ್ದಾರೆ. ಸಂಗೀತ ದೀದಿ ಅಂತಾನೆ ಒಂದು ಕಾಂಟ್ಯಾಕ್ಟ್ ಲಿಸ್ಟ್ ಅಂದ್ರೆ ಫೋನ್ ನಂಬರ್ ಕೂಡ ಸೇವ್ ಮಾಡಿರೋದು. ಸಂಗೀತ ಅವರು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳು, ಶೋಸ್ ಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು. ಜನರನ್ನ ಮೀಟ್ ಮಾಡುವುದೆಲ್ಲವನ್ನೂ ಕೂಡ ಮಾಡಿದ್ರು. ಹೀಗಾಗಿ ಅವರು ಬ್ಯುಸಿ ಆಗಿದ್ದಂತ ಕಾರಣ ನಂತರದಲ್ಲಿ Prathap ಅವರನ್ನ ಮಾತನಾಡಿಸಲು ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಡೈರೆಕ್ಟ್ ಆಗಿ ಮನೆಗೇನೆ ಬಂದು ಅದ್ಭುತವಾದಂತಹ ಸಮಯವನ್ನ Prathap ಅವರೊಟ್ಟಿಗೆ ಕಳಿಸಿದ್ದಾರೆ. Prathap ಅವರು ಸದ್ಯಕ್ಕೆ ಕಾರ್ಯಕ್ರಮಗಳಲ್ಲಿ ಸಹ ಬ್ಯುಸಿ ಆಗಿದ್ದಾರೆ. ಒಂದು ವಿಚಾರ ತಿಳಿದು ಸಂಗೀತ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಆಯ್ತು. ಡ್ಯಾನ್ಸ್ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಅವರು ಕೂಡ ಟಿವಿಲಿ ನೋಡ್ತಾರೆ. ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ ನಲ್ಲಿ ಬರ್ತಿದಾರಲ್ಲ Prathap, ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಸೊ ಹೀಗಾಗಿ ಆಲ್ the best ಅಂತ ಕೂಡ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ ಸಂಗೀತ ಅವರು Prathap ಅವರಿಗೆ. ಸಂಗೀತ ಮತ್ತು Prathap ಅವರ ಜೋಡಿ ನಿಮ್ಗೂ ಕೂಡ ಎಷ್ಟನ ಅಕ್ಕತಮ್ಮ ಎಷ್ಟನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.